ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಪ್ರವಾಸಿಗರಿಗೊಂದು ಗುಡ್ ನ್ಯೂಸ್ ನ ತಂದಿದ್ದೇನೆ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನಾಲ್ಕು ದಿನ ಎಲ್ಲ ಟೆನ್ಷನ್ ಬಿಟ್ಟು ಹಾಯಾಗಿ ಇರಲು ಇಷ್ಟಪಡ್ತೀರಾ? ಹಾಗಾದ್ರೆ ತಪ್ಪದೆ ಇಂದೇ ಭೇಟಿ ನೀಡಿ Deshpande Tours and Travelsಗೆ. ಏನ್ ವಿಶೇಷ ಅಂತ ಕೇಳ್ತೀರಾ? ಕೇವಲ ಅರವತ್ತೈದು ಸಾವಿರ ಕೊಟ್ಟರೆ ಸಾಕು ಕಣ್ರಿ, ನಮ್ಮ Kashmir ದ ಪೂರ್ತಿ ಸ್ವರ್ಗ ಸುಖವನ್ನೇ ಅನುಭವಿಸ್ಕೊಂಡು ಬರಬಹುದು. ಬನ್ನಿ, ಇಲ್ಲಿ ಒಬ್ರು ಕಸ್ಟಮರ್ ಇದ್ದಾರೆ, ಅವ್ರ ಜೊತೆ ಕೂಡ ಮಾತಾಡೋಣ, ಜೊತೆಗೆ ಇಲ್ಲಿ ಮೇಡಮ್ ಜೊತೆ ಮಾತಾಡಿ ಪೂರ್ತಿ ಇನ್ಫಾರ್ಮೇಶನ್ ನ ತಿಳ್ಕೊಳ್ಳೋಣ.
ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಮೇಡಮ್, ಇದು Kashmir ದ six night seven days tour package ಅದಂದ್ರೆ ಸಿಕ್ಸ್ಟಿ ಫೈವ್ ತೌಸಂಡ್ ಅಂದ್ರಲ್ಲ, ಇದ್ರೊಳಗೆ ಏನೇನು ಪ್ರೊವೈಡ್ ಮಾಡ್ತೀರಿ madam?
ಹಾಂ ಸರ್. Okay sir, actually ನಾವು ಫ್ಲೈಟ್ನಲ್ಲಿ ಕರ್ಕೊಂಡು ಹೋಗ್ತೇವೆ ನಿಮಗೆ Hubli to Srinagar, Srinagar to Hubli ನಮ್ಮದೇ ಚಾರ್ಜಸ್ ಇರುತ್ತೆ. ಓಕೆ, ಆಮೇಲೆ ಅಕಾಮಿಡೇಷನ್ ಅಲ್ಲಿ ಟೂ ಡಿಲೆಕ್ಸ್ ಬೆಡ್ ಕೊಡ್ತೀವಿ ಸಿಕ್ಸ್ ನೈಟ್ಸಿಗೆ. ಓಕೆ, ಆಮೇಲೆ ಫುಡ್ಸ್ನಲ್ಲಿ ನಾವು ನಿಮಗೆ ಬ್ರೇಕ್ಫಾಸ್ಟ್ ಮತ್ತು ಡಿನ್ನರ್ ನಾವೇ ಪ್ರೊವೈಡ್ ಮಾಡ್ತೀವಿ. ಬಟ್ ಮಧ್ಯಾಹ್ನ ನಿಮ್ಗೆ ನಾವು ಹೋಟೆಲಿಗೆ ಕರ್ಕೊಂಡು ಹೋಗ್ತೀವಿ, ಬಟ್ ಚಾರ್ಜ್ ನೀವೇ ನೀವೇ ಬೇರ್ ಮಾಡ್ಬೇಕು. ಓಕೆ.
ಓಕೆ ಮೇಡಮ್. ಮೇಡಮ್, ಇದು ಟೂರ್ ಒಳಗೆ ಏನೇನು ತೋರಿಸ್ತೀರಿ ಮೇಡಮ್? ಸೈಟ್ ಸೀನ್ಸ್ ಏನೇನು ಇರ್ತಾವ?
ಓಕೆ ಸರ್, ಇಲ್ಲಿ ನೋಡ್ರಿ ಡೈಟ್ನರಿ. ಡೇ ಒನ್ನಿಗೆ ಸರ್ ನಾನು ನಿಮ್ಗೆ ದಾಲ್ ಲೇಕ್ ಹೌಸ್ ಬೋಟಿಗೆ ಕರ್ಕೊಂಡು ಹೋಗ್ತೀವಿ. ಓಕೆ, ಅಲ್ಲೇ ಹೌಸ್ ಬೋಟ್ ಸ್ಟೇ, ಆಮೇಲೆ ಮತ್ತೆ ಶಿಕಾರ ರೈಡ್ ಮಾಡಿಸ್ತೀವಿ.
ಓಕೆ.
ಆ ಚಾರ್ಜಸ್ ಎಲ್ಲ ನಾವೇ ಇದು ಮಾಡ್ತೀವಿ. ಆಮೇಲೆ ಟ್ಯೂಲಿಪ್ ಗಾರ್ಡನ್ ಅಲ್ಲಿ ನಾವು ನಿಮ್ಗೆ four five gardens near by ಇದಾವೆ ಲೋಕಲ್, ಅದನ್ನ ನಾವು ಎಂಟ್ರಿ ಟಿಕೆಟು ನಮ್ದೇ ಇರುತ್ತೆ. ಓಕೆ, ಆಮೇಲೆ ಲೋಕಲ್ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ನಮ್ದೇ ಇರುತ್ತೆ. ಓಕೆ, ಅದು ಹಾಂ sir.
ಇದು ಸೆಕೆಂಡ್ ಡೇ ಹೌದಲ್ರಿ ಮೇಡಮ್ ಇದು? Okay
Okay, so day three ಗುಲ್ಮಾರ್ಗಿಗೆ ಕರ್ಕೊಂಡು ಹೋಗ್ತೀವಿ.
okay
ಓಕೆ, ಅಲ್ಲೇ ಗುಲ್ಮಾರ್ಗ್ನಲ್ಲಿ ಯೂನಿಯನ್ ಕ್ಯಾಬ್ ಇರುತ್ತೆ. ಯೂನಿಯನ್ ಕ್ಯಾಬ್ ಏನಂದ್ರೆ ಅಲ್ಲಿ ನಾವೀಗ ಯಾರು ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ಹೋಗಿರ್ತೀರಲ್ಲ, ಅಲ್ಲಿ ನಿಮ್ಗೆ ಆದ ಸೇಮ್ ವೆಹಿಕಲ್ ನಿಮ್ಗೆ ಅಲ್ಲಿ ಒಳಗ್ ತಗೊಂಡ್ ಹೋಗ್ಲಿಕ್ಕೆ ಬರಲ್ಲ. ಸೊ ಅದಕ್ಕೆ ನಾವು ಯೂನಿಯನ್ ಕ್ಯಾಬ್ ಅನ್ನು ತಗೊಂಡ್ ಹೋಗ್ತೇವೆ.
Okay madam.
Okay, ಅದ್ರಲ್ಲಿ ನಾವು ನಿಮ್ಗೆ ಗಮ್ ಬೂಟ್ಸ್ ಮತ್ತೆ ಜಾಕೆಟ್ಸ್ ಪ್ರೊವೈಡ್ ಮಾಡ್ತೇವೆ ರೆಂಟ್ ಬೇಸ್ ನಲ್ಲಿ. ಅದನ್ನ
ಮೇಡಮ್, ಅದು ಗಂಬೂಟದ ನೀವು ಏನೇ ಇದು ಲೋಕಲ್ ಕ್ಯಾಬ್ ಅಂದ್ರಲ್ಲ, ಅದು ಪೇಮೆಂಟ್ ನೀವು ಮಾಡ್ತೀರಾ ನಾವು ಮಾಡ್ಬೇಕ್ರಿ ಮೇಡಮ್?
ಇಲ್ಲ ಸರ್, ನಾವೇ ಪ್ರೊವೈಡ್ ಮಾಡ್ತೀವಿ.
Okay madam.
ಆಮೇಲೆ ಸರ್ ಅದನ್ನ ರೆಂಟ್ ಬೇಸ್ ಅಲ್ಲಿ ಇರುತ್ತೆ, ನೀವು ಯೂಸ್ ಮಾಡಿದ್ಕೊಳ್ಳಿ ಅದನ್ನ ವಾಪಸ್ ತಂದು ಕೊಡ್ಬೇಕು.
Okay madam.
Okay sir, day four Sonamarg. ಅಲ್ಲೇ ಸೇಮ್ ಲೋಕಲ್ ಸೈಟ್ ಸೀಯಿಂಗ್ ಇರುತ್ತೆ ಅಂಡ್ ಯೂನಿಯನ್ ಕ್ಯಾಬ್ ಇರುತ್ತೆ. ಸೇಮ್ ಯೂನಿಯನ್ ಕ್ಯಾಬ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ ಅದೇ, ಅಲ್ಲೂ ಸೇಮ್ ಗಮ್ ಬೂಟ್ಸ್ ಮತ್ತು ಜಾಕೆಟ್ಸ್ ನಾವು ಪ್ರೊವೈಡ್ ಮಾಡ್ತೀವಿ ರೆಂಟ್ ಬೇಸ್ ನಲ್ಲಿ. ಓಕೆ, ಸೊ ಡೇ ಫಿಫ್ತ್ ಪಹಲ್ಗಾಮಿಗೆ ಕರ್ಕೊಂಡು ಹೋಗ್ತೇವೆ ನಿಮ್ಗೆ. ಅಲ್ಲಿ ಯೂನಿಯನ್ ಕ್ಯಾಬ್ ಇರುತ್ತೆ same, and rent base jackets ಎಲ್ಲ ನಾವೇ ಪ್ರೊವೈಡ್ ಮಾಡ್ತೇವೆ.
Okay madam.
And day six Doodh Pathri, ಅಲ್ಲೂ same sir, Union cab same ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ ಅದೇ, gum boots and jackets. Okay sir, day seventh ಏನ್ ಇರುತ್ತಲ್ಲ, ನೀವಲ್ಲಿ ಏರ್ಪೋರ್ಟಿಗೆ ನಾವೇ ಕರ್ಕೊಂಡು ಹೋಗ್ತೀವಿ, ನಮ್ದೇ ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ. ಅಲ್ಲಿಂದ ಡೈರೆಕ್ಟ್ ಫ್ಲೈಟ್ ಇರುತ್ತೆ ಶ್ರೀನಗರ್ ಟು ಹುಬ್ಳಿ. ಅಲ್ಲಿ ಬಂದ್ರೆ ನಿಮ್ಗೆ ಸೀದಾ ಹುಬ್ಳಿಗೆ ರೀಚ್ ಆಗ್ತೀರಿ. ಎಲ್ಲ ಸೇಫ್ಟಿ ನಮ್ದೇ.
Okay madam.
Sir ನಮಸ್ಕಾರ.
ನಮಸ್ತೆ ರೀ ಮೇಡಮ್.
ಓಕೆ ಸರ್, ತಮ್ಮ ಹೆಸರು?
ರಾಜು ರೀ.
ಓಕೆ ಸರ್, ತಾವು ಬುಕ್ ಮಾಡ್ಲಿಕ್ಕೆ ಬಂದಿದ್ದೀರಾ?
ಹ್ಞೂ ರೀ.
ಹ್ಮ್ ಹ್ಮ್ ಸರ್, ಎಲ್ಲಿ ಯಾವ ಯಾವ ಪ್ಲೇಸಿಗೆ ಟೂರಿಗೆ ಹೋಗ್ಬೇಕಂತ ಅನ್ಕೊಂಡಿದ್ದೀರಾ ಈ ಸಲ?
ಇದು Kashmir ಹೋಗ್ಬೇಕಂತಂದು ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಚಾರಣೆ ಮಾಡ್ಬೇಕಂತಂದು ಬಂದೀನಿ ರೀ.
ಹೌದಾ ಸರ್, ಫಸ್ಟ್ ಟೈಮ್ ಬಂದಿದ್ದೀರಾ?
ಇಲ್ರಿ ಮೇಡಮ್, ಈಗ ಆಲ್ರೆಡಿ ಒಂದ್ ಎರಡು ಬಾರಿಗೆ ಇವ್ರ ಜೊತೆ ಟ್ರಿಪ್ ಮಾಡಿದೇವ್ರಿ ನಾವು.
ಓಕೆ, ಯಾವ ಊರಿಗೆ ಹೋಗಿದ್ರಿ ಸರ್?
ಆ, ಕೇರಳ ತಮಿಳ್ನಾಡು ಹೋಗಿದ್ವಿ ರೀ.
ಹಾ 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 ಓಕೆ.
ಎರಡು ಬಾರಿಗೆ ಇವ್ರ ಜೊತೆ ಟ್ರಿಪ್ ಎಲ್ಲ ಚೆನ್ನಾಗಿ ಸರ್ವಿಸ್ ಕೊಟ್ಟಿದ್ರಿ ನಮ್ಗೆ.
ಹ್ಮ್ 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 ಹೌದು, ನನಗೆ ಅದ್ರ ಬಗ್ಗೆ ಕೇಳ್ಬೇಕಿತ್ತು. Deshpande tour and travels ಅವ್ರದ್ದು ಸರ್ವಿಸ್ ಹೇಗಿರುತ್ತೆ ಸರ್?
ಸರ್ವಿಸು ಚೆನ್ನಾಗಿ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಾವು ಎರಡು ಬಾರಿಗೆ ಲಾಸ್ಟ್ ಟೈಮ್ ಹೋದಾಗ ಒಂದು ಹನ್ನೆರಡು ಜನ ಹೋಗಿದ್ವಿ ರೀ.
ಹ್ಮ್ ಹ್ಮ್ ಹ್ಮ್
ಆ ಹನ್ನೆರಡು ಜನನು ಬೇರೆ ಬೇರೆ ಫ್ಯಾಮಿಲಿ ರೀ.
ಓಕೆ,
ಒಬ್ರಿಗೊಂದು ಒಬ್ರಿಗೊಂದು ಅಡ್ಜಸ್ಟ್ ಆಗುದಿಲ್ರಿ ಆಕ್ಚುಲಿ ಹೇಳ್ಬೇಕಂದ್ರ.
ನಿಜ.
ಆದ್ರ Deshpande Travels ಅವ್ರದ್ದು ಹೆಂಗಂದ್ರ ಎಲ್ಲಾರ್ನು ಒಂದೇ ತರ ನೋಡ್ತಾರ್ರಿ, ಒಂದೇ ತರ ಟ್ರೀಟ್ ಮಾಡ್ತಾರ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ಬರಿಗೆ ಒಂದ್ ಒಬ್ರಿಗೊಂದು ಒಬ್ರಿಗೊಂದು ಅಂತಂದ್ ಏನು ಯಾವ್ದು ಭೇದ ಭಾವ ಅಂತಂದ್ ಇಲ್ರಿ.
ಓಕೆ
ನಾವು ಇಲ್ಲಿಂದ ಹುಬ್ಳಿಯಿಂದ ಹೋಗಿ ಹೊಳ್ಳಿ ವಾಪಸ್ ಹುಬ್ಳಿ ಬರುತ್ತನ ಬರೋ ತರಾನು ಒಂದು ಫ್ಯಾಮಿಲಿ ತರ ನಮ್ ಟ್ರೀಟ್ ಮಾಡಿ ಕರ್ಕೊಂಡ್ ಬಂದಾರ್ರಿ.
ಓಕೆ ಸೊ ನೋಡ್ಲಿಕ್ಕೆ ರೈತ ಕುಟುಂಬದವ್ರಂಗ್ ಕಾಣ್ತೀರಾ ಮೇ ಬಿ, ಹೌದಲ್ವಾ ಸರ್?
ಏ ಹೌದ್ರಿ, ಹೌದ್ರಿ.
ಓಕೆ, ತುಂಬಾ ಸಂತೋಷ, ನಿಮ್ ಜೊತೆ ಮಾತಾಡಿ ಕೂಡ ತುಂಬಾ ಸಂತೋಷ ಆಯ್ತು ಸರ್.
ಹಾ.
ಇವ್ರದ್ದು ಪೂರ್ತಿ ಪ್ಯಾಕೇಜ್ ಸಿಕ್ಸ್ಟಿ ಫೈವ್ ತೌಸಂಡ್ ಅಂತ ಹೇಳಿದ್ದಾರೆ. ಆಕ್ಚುಲಿ ಸಾಮಾನ್ಯ ನಾನು ನಿಮ್ಗೆ ಕೇಳ್ತಾ ಇರುವಂತದ್ದು, ಸಾಮಾನ್ಯ ಜನರಿಗೆ ಕಾಸ್ಟ್ಲಿ ಆಗುತ್ತಾ ಅಂತ ಹೇಗೆ ಸರ್? ಹೇಗೆ ನಿಮ್ಮ ಒಪಿನಿಯನ್ ಏನ್ ಹೇಳಿ?
ಇದು ಫ್ಲೈಟ್ ಇಂದ ಈಗ ಒಂದ್ ಮೂವತ್ ಮೂವತ್ತೈದ್ ಸಾವಿರ ಆಗತ್ರಿ ಮೇಡಮ್. ಆಮೇಲೆ ಊಟದ ರೂಮಿಂದ ಅದು ಎಲ್ಲಾ ಸೇರಿ ಅಂದ್ರ ಆ ಜಾಸ್ತಿನ ಬರುತ್ರಿ. ಇದು ಅರವತ್ತೈದ್ ಸಾವಿರ ಏನ್ ಬಾಳ ಅಲ್ರಿ ಮೇಡಮ್.
ನಿಜ ನಿಜ, ಅದು ನಿಜ ಸರ್. ಯಾಕಂದ್ರೆ ಹೊಸ ಪ್ಲೇಸಿಗೆ ಹೋದಾಗ ಎಲ್ಲಿ ಇರ್ಬೇಕು, ಯಾವ ರೀತಿ ಯಾವ್ಯಾವ ಪ್ಲೇಸ್ ಗಳಿಗೆ ವಿಸಿಟ್ ಮಾಡ್ಬೇಕು, ಹೋಟೆಲ್ ಅಲ್ಲಿ ಎಷ್ಟು ತಗೋತಾರೆ, ಎಲ್ಲಿ ರೂಮ್ ಮಾಡ್ಬೇಕು, ಬಹಳ ನೂರಾರು ಟೆನ್ಷನ್ ಇರ್ತವೆ.
ಹಾ ಹ್ಮ್ ಹೌದ್ರಿ.
ಬಟ್ ಇವ್ರು ಅದನ್ನ ಯಾವ್ದೇ ರೀತಿ ಪ್ರಾಬ್ಲಮ್ ಆಗದಂಗೆ ಕರ್ಕೊಂಡ್ ಹೋಗಿ ಕರ್ಕೊಂಡ್ ಬರ್ತಾರೆ.
ಹಾ ರೀ.
That is ಒಂದು advantage. Thank you, thank you so much. ಹೋಗಿ ಎಂಜಾಯ್ ಮಾಡ್ಕೊಂಡ್ ಬನ್ನಿ.
Thank you ರೀ ಮೇಡಮ್.
ಹಾ, okay, thank you sir, thank you so much.
ಓಕೆ ರೀ madam.